Hi guys, welcome back to my channel. ಇದು ನಿನ್ನೆ ವ್ಲಾಗ್ನ ಕಂಟಿನ್ಯೂಯೇಷನ್. ಸೊ ನಿನ್ನೆ ಫ್ರೂಟ್ಸ್ ಎಲ್ಲ ತಂದಿದ್ದೆ ನೋಡಿ, ಅದರಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಫ್ರೂಟ್ಸ್ ತೊಗೊಂಡು ಬಂದಮೇಲೆ ನಾನು mushroombiryani ಎಲ್ಲ ಮಾಡಿದ್ದೆ. ನಿನ್ನೆ ವಿಡಿಯೋಲಿ ನೀವು ನೋಡಿರ್ತೀರ, ನಾನು ಲಾಸ್ಟಲ್ಲಿ ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದು ಹಾಗೆ ಇಟ್ಟಿದ್ದೆ ಫ್ರೂಟ್ ಬೌಲಲ್ಲಿ. ಸೊ ಅಲ್ಲಿಂದನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನು mushroombiryani ಕೂಡ ಮಾಡಿದೆ. ನಾನು ವಿಡಿಯೋ ಲೆಂತ್ ಆಗಿಬಿಡುತ್ತೆ ಅಂದ್ಬಿಟ್ಟು ಅದನ್ನೇನು ಶೇರ್ ಮಾಡೋಕ್ಕೆ ಹೋಗಿಲ್ಲ. ಸೊ ಒಂದು ಬೌಲು ನಾನು ಆಲ್ರೆಡಿ ನಮ್ಮ ಮನೇಲಿತ್ತು. ಸೊ ಇನ್ನೊಂದು ಬೌಲ್ನ ತೊಗೊಂಡು ಬರೋಕ್ಕೆ ಹೋಗಿದ್ದೆ, ಇನ್ನೊಂದು ಬೌಲು ಹೊರಗಡೆ ಇಟ್ಟಿದ್ದೆ. ಅದಕ್ಕೂ ಇವಾಗ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ. ಸೊ ಫ್ರೂಟ್ಸ್ ಎಲ್ಲ ನಾನು ಏನಕ್ಕೆ ತರೋದು ಅಂತಂದರೆ, ಓವರ್ ನೈಟ್ ಓಟ್ಸ್ ಮಾಡ್ತೀನಲ್ಲ, ಸೊ ಅದರಲ್ಲಿ ಫ್ರೂಟ್ಸ್ ಹಾಕ್ಕೊಂಡು ತಿನ್ನೋಕ್ಕೆ ಅಂತ ಫ್ರೂಟ್ಸ್ ತರೋದು. ಅದು ಬಿಟ್ಟರೆ ನೈಟಿಗೆ ನಾನು ಡಿನ್ನರ್ ಏನಾದರೂ ಮಾಡಿಲ್ಲ ಅಂತಂದರೆ ಅವಾಗ ಫ್ರೂಟ್ಸ್ ತಿಂತೀನಿ. ಸಮ್ಟೈಮ್ಸ್ ಮಧ್ಯೆ ಹಸಿವಾಗುತ್ತೆ ನೋಡಿ, ಅವಾಗ ಸ್ಯಾಲೆಡ್ ಮಾಡಿಲ್ಲ ಅಂದರೆ ಫ್ರೂಟ್ಸ್ ತೊಗೊಳ್ಳೋದು. ಸೊ ಫ್ರೂಟ್ಸ್ ಎಲ್ಲ ಎತ್ತಿ ಜೋಡಿಸಿ ಇಟ್ಕೊಂಡೆ. ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಮತ್ತೆ ಮರ್ತೋಗ್ಬಿಡ್ತೀನಿ, ಯಾವುದಿದೆ ಯಾವುದಿಲ್ಲ ಗೊತ್ತಾಗಲ್ಲ. ಹಾಗಾಗಿ ಹೊರಗೆ ಇದ್ದರೆ ಗೊತ್ತಾಗುತ್ತೆ. ಸೊ ಎಷ್ಟಿದೆ ಫ್ರೂಟ್ಸು, ಇನ್ನೂ ತರಬೇಕಾ ಬೇಡವಾ, ಇನ್ನು ಎಷ್ಟು ದಿನ ಬರುತ್ತೆ ಅನ್ನೋದನ್ನೆಲ್ಲ ಒಂದು ಲೆಕ್ಕ ಇರುತ್ತೆ. ಸೊ ಇವಾಗ ಫ್ರೂಟ್ಸ್ನೆಲ್ಲ ಎತ್ತಿಟ್ಟಾಗಿದೆ. ಇನ್ನೊಂದು ಕಡೆ ಈರುಳ್ಳಿ ಟೊಮೆಟೊ ಎಲ್ಲ ಕೂಡ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬೌಲಲ್ಲಿ ಮಶ್ರೂಮ್ಸ್ನ ಕೂಡ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಶ್ರೂಮ್ಸ್ನ ಮ್ಯಾರಿನೇಟ್ ಮಾಡ್ಕೋತಾ ಇದ್ದೀನಿ. ಮಶ್ರೂಮ್ಸ್ಗೆ ಇವಾಗ ಸ್ವಲ್ಪ ಮೊಸರನ್ನ ಹಾಕೋತಾ ಇದ್ದೀನಿ. ಒಂದು ಹಂಡ್ರೆಡ್ ಎಮ್ ಎಲ್ ಅಂದ್ಕೊಳ್ಳಿ, ಹಂಡ್ರೆಡ್ ಎಮ್ ಎಲ್ ಮೊಸರು ಹಾಕ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಉಪ್ಪಿರುತ್ತೆ, ಹಂಗಾಗಿ ಉಪ್ಪೇನು ಸೇರಿಸಿಲ್ಲ ನಾನು. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಖಾರದ ಪುಡಿ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಮ್ಯಾರಿನೇಟ್ ಮಾಡಿ ಇಟ್ಕೋತೀನಿ. ಇವಾಗ ಚಿಕನ್ ಹೇಗೆ ಮಾಡ್ತೀವಿ ನೋಡಿ ಅದೇ ರೀತಿ ಸುಮಾರು ಒಂದು ten to twenty minutes marinate ಆದರೆ ಸಾಕು. ಸೊ ನಾನು ಬೇರೆ ಮಸಾಲೆ ಎಲ್ಲ ರೆಡಿ ಮಾಡಿ ಅಕ್ಕಿ ಎಲ್ಲ ನೆನೆಸಿಟ್ಕೊಳ್ಳೋ ಅಷ್ಟೊತ್ತಿಗೆ ಅಷ್ಟು ಟೈಮ್ ಹೇಗೋ ಆಗುತ್ತೆ. ಇವಾಗ ಬಾಸ್ಮತಿ ರೈಸ್ ತೊಗೊಂಡಿದ್ದೀನಿ. ಈ ಬೌಲಲ್ಲಿ ಸಾರಿ ಈ ಕಪ್ ಮೆಷರ್ಮೆಂಟಲ್ಲಿ ಎರಡು ಎರಡು ಕಪ್ ತೊಗೊಂಡಿದ್ದೀನಿ. ಸೊ ಇದನ್ನು ಈಗ ವಾಶ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ನೆನೆಸಿಟ್ಕೋತೀನಿ. ಬಾಸ್ಮತಿ ರೈಸ್ ಆಗಿರೋದ್ರಿಂದ ಸ್ವಲ್ಪ ಹೊತ್ತು ನೆನೆಸಿದ್ರೆ ಅನ್ನ ಚೆನ್ನಾಗಿ ಉಡುಡಿಯಾಗಿ ಬರುತ್ತೆ. ಈಗ mushroombiryani ಮಾಡೋದಕ್ಕೆ ನಾನು ಒಂದು ಪ್ಯಾನ್ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಸೊ ಇವಾಗ ಸ್ಟವ್ ಆನ್ ಮಾಡಿಕೊಂಡು ಆಯಿಲ್ ಹಾಕ್ತಾಯಿದ್ದೀನಿ. ಸೊ ನೀವು ಬೇಕಾದರೆ ಗೀ ಕೂಡ ಹಾಕ್ಕೊಳ್ಳಿ, ಸ್ವಲ್ಪ ಆಯಿಲು ಸ್ವಲ್ಪ ಗೀ ಹಾಕೋಬೋದು. ಇವಾಗ ಇದಕ್ಕೆ ನಾನು ಸ್ವಲ್ಪ ಸೋಂಪು, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಏಲಕ್ಕಿ ಇಷ್ಟು ಐಟಮ್ಸ್ ಎಲ್ಲ ಹಾಕೋತಾ ಇದ್ದೀನಿ. ಸೊ ನಿಮ್ಮ ಹತ್ರ ಯಾವ್ದ್ಯಾವ್ದು ಅವೈಲೇಬಲ್ ಇದೆ ನೋಡಿ, ಗರಂ ಮಸಾಲ, ಹೋಲ್ ಗ್ರೇನ್ ಗನ ಗರಂ ಮಸಾಲ ಅದನ್ನೆಲ್ಲ ಹಾಕ್ಕೊಳ್ಳಿ. ಪ್ಲಸ್ ಕಲ್ಲು ಹೂವು, ಶಾಹಿ ಜೀರಾ ಕೂಡ ಹಾಕ್ಕೊಂಡು ಬೇ ಲೀವ್ಸ್ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇವಾಗ ಆನಿಯನ್ ಹಾಕಿದ್ದೀನಿ. ಸುಮಾರು ಎರಡು ದಪ್ಪ ಈರುಳ್ಳಿನ ಕಟ್ ಮಾಡಿಕೊಂಡು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ.
ಈರುಳ್ಳಿ ಎಲ್ಲ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಇದೆಲ್ಲ ಫ್ರೈ ಆಗಿದೆ. ನೆಕ್ಸ್ಟ್ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಉಪ್ಪಿರುತ್ತೆ ಅಂತ ನನಗೆ ಇವಾಗ ರೀಸೆಂಟಾಗಿ ಗೊತ್ತಾಗಿತ್ತು. ಸೊ ಅದಕ್ಕೆ ಮುಂಚೆ ಗೊತ್ತೇ ಇರಲಿಲ್ಲ. ಮೊನ್ನೆ ಯಾವಾಗ ಒಂದು ಸತಿ ಟೇಸ್ಟ್ ಮಾಡಬೇಕಾದ್ರೆ ಗೊತ್ತಾಯಿತು ಇದರಲ್ಲಿ ಎಷ್ಟೊಂದು ಉಪ್ಪಿದೆ ಅಂತ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ನಾನು ಅಂಗಡಿಯಿಂದನೇ ತರಿಸೋದ್ರಿಂದ ಸೊ ಮನೇಲಿ ಮಾಡ್ತಾಯಿಲ್ಲ. ಹಾಗಾಗಿ ನನಗೆ ಗೊತ್ತಿರಲಿಲ್ಲ ಇದರಲ್ಲಿ ಎಷ್ಟೊಂದು ಸಾಲ್ಟ್ ಹಾಕಿರ್ತಾರೆ ಅಂತ. ಸೊ ಹಾಗಾಗಿ ನೋಡಿಕೊಂಡು ಸಾಲ್ಟ್ ಯೂಸ್ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿದ ಮೇಲೆ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡು ಈಗ ಟೊಮೆಟೋಸ್ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಸುಮಾರು ಒಂದು ಎರಡು ಟೊಮೆಟೊನ ಉದ್ದುದ್ದಕ್ಕೆ ಚಾಪ್ ಮಾಡಿಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇರೋದು. ಸೊ ಒಂದು ಸೈಡಲ್ಲಿ ಪುದೀನ ಕೂಡ ಬಿಡಿಸ್ಕೋತಾ ಇದ್ದೀನಿ. ಜಾಸ್ತಿ ಇಲ್ಲ, ಒಂದು ಇಡೀ ಆಗೋಷ್ಟೇ ನಾನು ಬಿಡಿಸ್ಕೋತಾ ಇದ್ದೀನಿ. ಸುಮಾರು ಒಂದು ಐದರಿಂದ ಆರು ಕಡ್ಡಿ ಅಂತ ಹೇಳ್ತೇವಲ್ಲ ಅಷ್ಟೇ ಇರೋದು. ಸೊ ಅದನ್ನೆಲ್ಲ ಆಗಾಗ್ಗೆ ಬಿಡಿಸ್ಕೊಂಡು ಹಾಗೆ ವಾಶ್ ಮಾಡಿ ಹಾಕೋಣ ಅಂತ. ಸೊ ಹೇಗೂ ಈರುಳ್ಳಿ ಟೊಮೆಟೊ ಎಲ್ಲ ಫ್ರೈ ಆಗೋಕ್ಕೆ ಟೈಮ್ ಆಗುತ್ತೆ, ಅಲ್ಲಿ ತನಕ ಇದನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಸೊ ಈ ಥರ ಮಧ್ಯೆ ಮಧ್ಯೆ ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೋತಾ ಇರ್ತೀನಿ. ಇವತ್ತಿನ ವ್ಲಾಗಲ್ಲಿ ಅಷ್ಟೇನಿರೋದಿಲ್ಲ, ಜಸ್ಟ್ ಮಶ್ರೂಮ್ ಬಿರಿಯಾನಿ ಅಷ್ಟೇ ಮಾಡ್ತಾಯಿದ್ದೀನಿ. ಸೊ ಬೇರೆ ವಿಡಿಯೋಸ್ ಎಲ್ಲ ಇದೆ, ಇವತ್ತಿನ ವೀಡಿಯೋ ಸಂಡೇ ವಿಡಿಯೋ ಎಲ್ಲ ಇದೆ, ಅದನ್ನೆಲ್ಲ ನಾನು ಎಡಿಟ್ ಮಾಡಿಲ್ಲ. ಸೊ ಇನ್ನು ಎಡಿಟ್ ಮಾಡಿ ಹಾಕಿದರೆ ಇನ್ನೂ ಲೆಂತಿ ಆಗಿಬಿಡುತ್ತೆ, ಹಾಗಾಗಿ ಈ ವಿಡಿಯೋ ಅಷ್ಟೇ ಹಾಕ್ತಾಯಿದ್ದೀನಿ. ಸೊ ಇವಾಗ ಕೊತ್ತಂಬರಿ ಕೂಡ ಚಾಪ್ ಮಾಡಿಕೊಂಡು ಹಾಗೆ ಪುದೀನ ಕೂಡ ವಾಶ್ ಮಾಡಿ ಇಲ್ಲೇ ಹಾಕ್ತಾಯಿದ್ದೀನಿ. ಸೊ ಎರಡು ಸಪ್ರೇಟಾಗಿ ವಾಶ್ ಮಾಡ್ತಾಯಿದ್ದೀನಿ. ಪುದೀನ ಫಸ್ಟು ವಾಶ್ ಮಾಡಿಬಿಟ್ಟು ಬಿರಿಯಾನಿ ಎಲ್ಲ ಹಾಕಿದೆ. ಕೊತ್ತಂಬರಿ ಸೊಪ್ಪು ಆಮೇಲೆ ವಾಶ್ ಮಾಡಿದೆ. ಒಂದು ಕಡೆ ಮೊಸರು ಬಜ್ಜಿ ಮಾಡಿರೋದ್ರಿಂದ ಸೊ ಅದಕ್ಕೂ ಬೇಕು ಅಂದ್ಬಿಟ್ಟು ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಅದಕ್ಕೂ ಹಾಕ್ಬಿಟ್ಟು ಬಿರಿಯಾನಿಗೂ ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದು ಲೆಮನ್ ಇಟ್ಟಿದ್ದೆ, ಸೊ ಅದನ್ನು ಕೂಡ ಚಾಪ್ ಮಾಡಿ ಸೈಡ್ಗೆ ಇಟ್ಕೋತಾ ಇದ್ದೀನಿ. ಹಾಗೆ ಏನೇನು ಡಸ್ಟ್ ಎಲ್ಲ ಆಗಿದೆ ನೋಡಿ, ಅಂದರೆ ಪುದೀನ ಎಲ್ಲ ಬಿಡಿಸಿದೆಲ್ಲ ಅದನ್ನೆಲ್ಲ ತೆಗೆದು ಸೈಡ್ಗೆ ತೆಗೆದಿಟ್ಟಿದ್ದೀನಿ. ಸೊ ಡಸ್ಟ್ಬಿನ್ಗೆ ಹಾಕೋಣ ಅಂತ. ಈ ಕಡೆ ನಾನು ಕೊತ್ತಂಬರಿ ಮತ್ತು ಪುದೀನ ಹಾಕಿದೆ ಅಲ್ಲ, ಅದನ್ನು ಕೂಡ ಇವಾಗ ಸಾಟೆ ಮಾಡ್ಕೋತಾ ಇದ್ದೀನಿ. ಈಗ ನಾನು ಮ್ಯಾರಿನೇಟ್ ಮಾಡಿರೋ ಮಶ್ರೂಮ್ಸು ನೆಂದು ಆಲ್ಮೋಸ್ಟ್ ಒನ್ ಟ್ವೆಂಟಿ ಮಿನಿಟ್ಸ್ ಆಗಿದೆ. ಇವಾಗ ನಾನು ಮಶ್ರೂಮ್ಸ್ನೆಲ್ಲ ಈ ಬಿರಿಯಾನಿಗೆ ಸೇರಿಸ್ತಾ ಇದ್ದೀನಿ. ಈಗ ಮ್ಯಾರಿನೇಟ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಮಶ್ರೂಮ್ಗೆ, ಮಶ್ರೂಮ್ ಬಿರಿಯಾನಿ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಮಾಡಿ. ಇನ್ ಕೇಸ್ ಯಾರಾದರೂ ಟ್ರೈ ಮಾಡೋಂಗಿದ್ರೆ ಈ ಸ್ಟೆಪ್ನ ಮಿಸ್ ಮಾಡಬೇಡಿ, ಖಂಡಿತ ಫಾಲೋ ಮಾಡಿ. ಸೊ ಇವಾಗ ಮಶ್ರೂಮ್ಸ್ ಎಲ್ಲ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಇದೆಲ್ಲ ಒಂಚೂರು ಎಣ್ಣೆ ಎಲ್ಲ ಸೈಡಿಗೆ ಬಿಟ್ಕೊಳ್ಳುತ್ತೆ, ಅಲ್ಲಿ ತನಕ ವೇಟ್ ಮಾಡಿಬಿಟ್ಟು ಇವಾಗ ನಾನು ಬಾಸ್ಮತಿ ರೈಸ್ ನೆನೆಸಿದೆ ನೋಡಿ, ಅದು ನೀರೆಲ್ಲ ಸೋಸ್ಬಿಟ್ಟು ಈಗ ರೈಸ್ ಮಾತ್ರ ಹಾಕ್ತಾ ಇದ್ದೀನಿ.
ಸೊ ಬಾಸ್ಮತಿ ರೈಸ್ಗೆ ಒಂದು ಗ್ಲಾಸ್ ಅಕ್ಕಿಗೆ ಒಂದೂವರೆ ಗ್ಲಾಸ್ ನೀರು ಹಾಕಬೇಕು. ಜಾಸ್ತಿ ನೀರು ಹಾಕಿದರೆ ಅದು ನಾವು ಕುಕ್ಕರಲ್ಲಿ ಮಾಡ್ತಾ ಇರೋದ್ರಿಂದ ಮುದ್ದೆ ಆಗಿಬಿಡುತ್ತೆ. ಸ್ವಲ್ಪ ನೀರು ಕಮ್ಮಿನೇ ಹಾಕಬೇಕು. ಸೊ ಇವಾಗ ರೈಸ್ ಎಲ್ಲ ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡ್ಕೋತೀನಿ. ಸೊ ಅಕ್ಕಿನ ಮಿಕ್ಸ್ ಮಾಡಬೇಕಾದ್ರೆ ಸ್ವಲ್ಪ ಜೆಂಟಲಾಗಿ ಮಾಡಬೇಕು. ಅಕ್ಕಿ ಯಾವುದು ಒಡಿದೇ ಇರೋ ರೀತಿ ಮಿಕ್ಸ್ ಮಾಡಬೇಕಾಗತ್ತೆ. ಹಾಗೆ ಇವಾಗ ಕಂಪ್ಲೀಟಾಗಿ ಮಿಕ್ಸ್ ಆದಮೇಲೆ ನೀರನ್ನ ಹಾಕ್ತೀನಿ. ನೀರು ನಾನು ಮೆಜರ್ಮೆಂಟ್ ಪ್ರಕಾರ ಹಾಕ್ತಾಯಿಲ್ಲ, ಸೊ ನನ್ನ ಕಣ್ಣೆಳ್ತೆಲ್ಲ ಹಾಕ್ತಾಯಿದ್ದೀನಿ. ಇವಾಗ ಅದಕ್ಕೆ ಮುಂಚೆ ಒಂದು ಲೆಮನ್ನ ಸ್ಕ್ವೀಸ್ ಮಾಡಿಕೊಂಡು ಹಾಗೆ ಧನಿಯಾ ಪೌಡ್ರು ಒಂದು ಕಾಲು ಸ್ಪೂನಷ್ಟು ಧನಿಯಾ ಪೌಡ್ರು, ಹಾಗೆ ಒಂಚೂರು ಪೆಪ್ಪರ್ ಪೌಡ್ರು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬಿರಿಯಾನಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಖಂಡಿತ ಟ್ರೈ ಮಾಡಿ ನೋಡಿ, ಈ ಥರ ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಸೊ ಇವಾಗೆಲ್ಲ ಮಿಕ್ಸ್ ಆದಮೇಲೆ ಈಗ ನೀರು ಹಾಕ್ತಾಯಿದ್ದೀನಿ. ಇದಕ್ಕೆ ನೀರು ಎಷ್ಟು ಬೇಕು ನೋಡಿ ಅದ್ರ ಪ್ರಕಾರ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಕಮ್ಮಿ ಆದರೂ ಪರವಾಗಿಲ್ಲ, ಜಾಸ್ತಿ ಆಗಬಾರ್ದು. ಸೊ ಇವಾಗ ಕಂಪ್ಲೀಟಾಗಿ ನೀರೆಲ್ಲ ಹಾಕಿ ಮಿಕ್ಸ್ ಮಾಡಿ ಮಾಡಿದಾದಮೇಲೆ ಕುಕ್ಕರ್ ಲಿಡ್ ಹಾಕಿ ಕ್ಲೋಸ್ ಮಾಡ್ತೀನಿ. ಅದಕ್ಕೆ ಮುಂಚೆ ಒಂಚೂರು ಖಾರ ಕಮ್ಮಿ ಇದೆ ಅಂತ ಅನ್ನಿಸ್ತು, ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಕಂಪ್ಲೀಟ್ ಆಗಿದೆ ಪ್ರೋಸೆಸ್ಸು, ಇನ್ನೇನು ಹಾಕೋದು ಏನೂ ಇಲ್ಲ. ಇವಾಗ ಒಂದು ಸತಿ ಟೇಸ್ಟ್ ಮಾಡಿ ನೋಡ್ತೀನಿ, ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ. ಒಂಚೂರು ಸಾಲ್ಟ್ ಕಮ್ಮಿ ಇದೆ ಅನಿಸ್ತು, ಯಾಕಂದರೆ ನಾನು ಸಾಲ್ಟ್ ಹಾಕಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಸಾಲ್ಟ್ ಇತ್ತು ನೋಡಿ, ಅದು ಹಾಗೆ ಬಿಟ್ಟಿದ್ದೆ. ಪ್ಲಸ್ ಮಶ್ರೂಮ್ಗೆ ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರಿಂದ ಜಾಸ್ತಿ ಹಾಕಿಲ್ಲ. ಲಾಸ್ಟಲ್ಲಿ ಸ್ವಲ್ಪ ಸಾಲ್ಟ್ ಹಾಕಿ ಇವಾಗ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಈಗ ವಿಸಿಲ್ ಕೂಡ ಹಾಕಿದ್ದೀನಿ. ಸುಮಾರು ಒಂದೇ ಒಂದು ವಿಸಿಲ್ ಬಂದರೆ ಸಾಕು, ಜಾಸ್ತಿ ವಿಸಿಲ್ ಬರೋದು ಬೇಕಿಲ್ಲ. ಇವಾಗ ಹಾಗೆ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಸಿಮ್ಮಲ್ಲಿ ಇಟ್ಟಿದ್ದೆ ಸ್ಟವ್ವು, ಅದನ್ನು ಕೂಡ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಈಗ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ ನೋಡಿ, ಅದಕ್ಕೆ ಮೊಸರನ್ನ ಹಾಕ್ತಾಯಿದ್ದೀನಿ. ಸೊ ಮೊಸರನ್ನ ನಾನು ನಿಧಾನಕ್ಕೆ ಹಾಕ್ತಾಯಿದ್ದೀನಿ, ಅದು ಕಂಪ್ಲೀಟಾಗಿ ಕಟ್ ಮಾಡಿಲ್ಲ, ಸೊ ಹಂಗಾಗಿ ನಿಧಾನಕ್ಕೆ ಹಾಕ್ತಾಯಿದ್ದೀನಿ. ನನಗೆ ಈ ಥರ ಹಾಕಬೇಕು ಅಂದರೆ ತುಂಬ ಇಷ್ಟ ಆಗುತ್ತೆ. ಪ್ಲಸ್ ಹಾಲು ಕೂಡ ಅಷ್ಟೇ, ನಾನು ಕಂಪ್ಲೀಟಾಗಿ ಕಟ್ ಮಾಡಲ್ಲ, ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಈ ಥರ ಹಾಕ್ತಾ ಹಾಕ್ತೀನಿ. ಸೊ ನಮ್ಮ ಯಜಮಾನ್ರು ಬೈತಾ ಇರ್ತಾರೆ, ಅದು ಯಾಕೆ ಹಂಗೆ ಮಾಡ್ತೀಯಾ, ಕರೆಕ್ಟಾಗಿ ಮಾಡೋಕ್ಕಾಗಲ್ವಾ ಅಂತ. ಬಟ್ ನನಗೆ ಈ ಪ್ರೋಸೆಸ್ ತುಂಬ ಇಷ್ಟ ಆಗುತ್ತೆ, ಸೊ ಹಾಗಾಗಿ ನಿಧಾನಕ್ಕೆ ಮಾಡ್ತಾ ಇರ್ತೀನಿ. ಸೊ ಇವಾಗ ಫೈನಲಾಗಿ ಮೊಸರು ಬಜ್ಜಿ ಕೂಡ ರೆಡಿ ಆಗಿದೆ, ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಸೊ ಉಪ್ಪು ಹಾಕಿಲ್ಲ, ಆಮೇಲೆ ಉಪ್ಪು ಹಾಕ್ತೀನಿ ನಾನು. ಸೊ ಆ ಬಿರಿಯಾನಿ ಆದಮೇಲೆ ಉಪ್ಪು ಹಾಕ್ತೀನಿ, ಇಲ್ಲಾಂದರೆ ನೀರು ಬಿಟ್ಬಿಡುತ್ತೆ. ಈಗ ಕಿಚನೆಲ್ಲ ಒಂದ್ಸತಿ ಕ್ಲೀನ್ ಮಾಡಿಕೊಂಡೆ, ಅಷ್ಟೊತ್ತಿಗೆ ವಿಸಿಲ್ ಕೂಡ ಬಂತು. ಸ್ವಲ್ಪ ತಣ್ಣಗಾಗಿದೆ, ಇವಾಗ ಓಪನ್ ಮಾಡಿದ್ದೀನಿ. ವಿಸಿಲ್ ಓಪನ್ ಮಾಡಿ ಸ್ವಲ್ಪ ಅದು ಸ್ಟೀಮ್ ಹೋಗ್ತಾಯಿತ್ತು, ಹಂಗಾಗಿ ಚೆಕ್ ಮಾಡ್ತಾಯಿದ್ದೀನಿ ಇನ್ನು ಸ್ಟೀಮ್ ಇದೆಯಾ ಅಂತ. ಸೊ ಸ್ಟೀಮ್ ಇದ್ದಾಗಲೇ ಓಪನ್ ಮಾಡಿದರೆ ಮತ್ತೆ ಹಬೆ ಹೊಡೆಯುತ್ತೆ ಅಂದ್ಬಿಟ್ಟು ಈಗ ಉಪ್ಪು ಮೊಸರು ಬಜ್ಜಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಈಗ ಮಿಕ್ಸ್ ಆದಮೇಲೆ ಹಾಗೆ ಬಿರಿಯಾನಿಗೆ ಕುಕ್ಕರ್ ಲಿಡ್ ಕೂಡ ಓಪನ್ ಮಾಡ್ತೀನಿ. ಸೊ ಓಪನ್ ಮಾಡಿಬಿಟ್ಟು ಸರ್ವ್ ಮಾಡ್ತೀನಿ.
ಫೈನಲಿ ಹೇಗಾಗಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಮೊಸರು ಬಜ್ಜಿ ನೋಡಿ ಈ ರೀತಿ ರೆಡಿಯಾಗಿದೆ. ಸಿಂಪಲಾಗಿ ಮಾಡಿದ್ದೀನಿ. ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಉಪ್ಪು ಅಷ್ಟೇ ಹಾಕಿದ್ದೀನಿ. ಬಿರಿಯಾನಿ ನೋಡಿ ಈ ರೀತಿ ಆಗಿದೆ. ಸೊ ಫೈನಲಾಗಿ ನಾನು ಪ್ಲೇಟಿಂಗ್ ಮಾಡಿ ತೋರಿಸ್ತೇನೆ ನಿಮಗೆ. ಸೊ ನೋಡಿ ಈ ರೀತಿ ಮಾಡಿದ್ದೀನಿ. ಸ್ವಲ್ಪ ಪ್ಲ್ಯಾನ್ಸ್ ಎಲ್ಲ ಇಟ್ಬಿಟ್ಟು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಮಾಡಿದೆ. ಸೊ ಚೆನ್ನಾಗಿದೆಯಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಸೊ ಮಶ್ರೂಮ್ ಬಿರಿಯಾನಿ ಅಂತೂ ಸಖತ್ತಾಗಿ ಬಂದಿತ್ತು. ರೆಸ್ಟೋರೆಂಟಲ್ಲಿ ಮಾಡ್ತಾರೆ ನೋಡಿ ಅದೇ ರೀತಿ. ನಮ್ಮ ಯಶಿಗೂ ನಮ್ಮ ಯಜಮಾನ್ರಿಗೂ ತುಂಬ ಇಷ್ಟ ಆಯಿತು. ಸೊ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತಲ್ಲ. ಸೊ ಇನ್ಫ್ಯಾಕ್ಟ್ ನನಗೆ ಎಡಿಟಿಂಗ್ ಮಾಡಬೇಕಾದ್ರೆ ಕೂಡ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಯಮ್ಮಿಯಾಗಿ ಟೆಂಪ್ಟಿಂಗ್ ಆಗಿದೆ. ಸೊ ಯಾವ ನಾನ್ ವೆಜ್ ಬಿರಿಯಾನಿಗೂ ಕಮ್ಮಿ ಇಲ್ಲ ಅಂತ ಹೇಳ್ಬೋದು ಮಶ್ರೂಮ್ ಬಿರಿಯಾನಿ, ಅಷ್ಟು ಚೆನ್ನಾಗಿತ್ತು. ಸೊ ಸೈಡ್ಗೆ ಸೌತೆಕಾಯಿ ಕೂಡ ಇಟ್ಟು ಪ್ಲೇಟಿಂಗ್ ಮಾಡಿದ್ದೆ. ನಮ್ಮ ಯಶಿಗೆ ಎಷ್ಟು ಇಷ್ಟ ಆಯಿತು ಅಂತಂದರೆ ನಿನ್ನೆ ಸ್ವಲ್ಪ ಉಳಿದಿತ್ತು, ಇವತ್ತು ಕೂಡ ಅವನು ಅದನ್ನೇ ತಿಂದ. ಸ್ವಲ್ಪ ಉಳ್ದಿತ್ತಲ್ಲ, ಚಿಕನ್ ಮಾಡಿದರೆ ಕೂಡ ಅವ್ನಿಗೆ ಬೇಡ ಅಂದ್ಬಿಟ್ಟು ಮಶ್ರೂಮ್ ಬಿರಿಯಾನಿನೇ ಕೊಡು ಅಂದ್ಬಿಟ್ಟು ಅದನ್ನೇ ತಿಂದವನೆ. ಸೊ ಅಷ್ಟಿಷ್ಟ ಆಗಿದೆ ಅವನಿಗೆ. ಈಗ ಫೈನಲಾಗಿ ಎಲ್ಲ ಆ್ಯಂಗಲಿಂದ ಶೂಟ್ ಮಾಡಿದ್ದೀನಿ. ಸೊ ಫಸ್ಟ್ ಟೈಮ್ ಟ್ರೈ ಮಾಡಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಂಗಲಿಂದ ಶೂಟ್ ಮಾಡ್ತಾಯಿದ್ದೀನಿ ಹೇಗೆ ಬರುತ್ತೆ ಅಂದ್ಬಿಟ್ಟು. ಸೊ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟಲ್ಲಿ ಹೇಳಿ. ಸೊ ಇವಾಗ ನಾನು ಫುಡ್ನ ತೊಗೊಂಡು ಬಂದು ನಮ್ಮ ಯಜಮಾನ್ರಿಗೆ ಯಶಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಸೊ ಯಶು ಪ್ಲೇಟ್ ತೊಗೊಂಡು ಬಾರಿಸ್ಕೊಂಡು ಬರ್ತಾ ಇದ್ದಾನೆ. ಸೊ ಇದಾದಮೇಲೆ ಅವ್ರ ರಿಯಾಕ್ಷನ್ ಹೇಗಿದೆ ಅಂತ ನೋಡಿ, ಅದಾದಮೇಲೆ ನಾನು ವ್ಲಾಗ್ನ ಎಂಡ್ ಮಾಡ್ತೀನಿ.
ರೆಸ್ಟೋರೆಂಟ್ ರೆಸ್ಟೋರೆಂಟ್ ಹಂಗಿದೆ. ಹ್ಞೂ
ತಿರ್ಗಿ ಹೇಳಿ ಸೂಪರ್.
ರೆಸ್ಟೋರೆಂಟ್ ಥರ ಇದೆ, ಸೂಪರ್ ಆಗಿದೆ.
ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then take care, bye.